100% ಕಾಂಗ್ರೆಸ್ಸಲ್ಲಿದ್ದೀನಿ ಸರ್.
ಅದೇ ಕಾಂಗ್ರೆಸ್ಸಲ್ಲಿ ಗೆದ್ದು ಕಳೆದ ಬಾರಿ ನೀವು JDS ಅಲ್ಲಿ JDS support ಮಾಡಿದ್ದಾರೆ ಸರ್?
ಅಸೆಂಬ್ಲಿ ಎಲೆಕ್ಷನಲ್ಲಿ.
ಹೌದು ಸರ್.
ಹೌದು ಸರ್, ಮಾಡಿದ್ದೀನಿ ಸರ್.
ಸೇರ್ಪಡೆ ಮಾಡಿದ್ದಾರೆ.
ಹೌದೌದು, ಮಾಡಿದ್ದೀನಿ.
ನೀವು ಹೋದ್ಮೇಲೆ
ನಾನೇ ಕದ್ದು ಮುಚ್ಚಿ ಮಾಡಿಲ್ಲ. ಕಾಂಗ್ರೆಸ್ಸಲ್ಲಿ ಇದ್ದಂಥವರು ಕೆಲವರು ಅಲ್ಲೇ ಇದ್ಕೊಂಡು ಮಾಡಿದ್ರು, BJPಗೂ ಮಾಡಿದ್ರು ಎಲ್ಲ. ನಾನು ಕದ್ದು ಮುಚ್ಚೇನು ಮಾಡಿಲ್ಲ. ನಾನು ಹೇಳ್ತೆ 100 ಓಟ್ ಹಾಕ್ಸ್ತೀನೋ 10 ಓಟ್ ಹಾಕ್ಸ್ತೀನೋ ಓಪನ್ ಆಗಿ JDSಗೆ ಮಾಡಿದೆ. ನಾನು ಕದ್ದು ಮುಚ್ಚೇನು ಮಾಡಲಿಲ್ಲ. Again I work for Congress in the election of parliament.
Sir, ತಾವು ನಸೀರ್ ಅಹಮದ್ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದೀರಾ, ಬಟ್ ಅವರು ಎಲ್ಲೂ ನಿಮ್ಮ ಪರವಾಗಿ ಮಾತಾಡ್ತಾನೆ ಇಲ್ಲ ನಸೀರ್ ಅಹಮದ್ ಅವರು.
ಆಲ್ಮೋಸ್ಟ್ ಆಲ್ ಮೈನಾರಿಟಿ.
ನಾನು ಮಾತಾಡಿದ್ದು ನಾನು ಹೇಳ್ತಾ ಇಲ್ವಲ್ಲ, ನಾನು ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೀನಿ. ನಾನು ಸಾಫ್ಟ್ ಕಾರ್ನರ್ ಏನು ಮಾತಾಡ್ತಾ ಇಲ್ಲ, ನಾನು ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಮನ್ನ ಕಾಂಗ್ರೆಸ್
ನಾನು ಮೊನ್ನೆ ನಗರಸಭೆ ಚುನಾವಣೆಗಳಲ್ಲಿ ಎಕ್ಸೆಪ್ಟ್ ಇಬ್ಬರು ಮೂವರು ಮೆಂಬರ್ಸ್ ಬಿಟ್ಟರೆ ಇನ್ನೆಲ್ಲ ಮನೆಗಳಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡಿದೆ, ನನಗೆ ಒಂದು ಜೊತೆ ಕೊಡಿ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ಸ್ ಇನ್ನೂ ಪೆಂಡಿಂಗ್ ಇದೆ, ನೀವು ಸಹಾಯ ನಂಗೆ ಸಹಕಾರ ಕೊಟ್ಟರೆ ಆ ವರ್ಕ್ಸ್ನೆಲ್ಲ ನಾನು ಕಂಪ್ಲೀಟ್ ಮಾಡ್ತೀನಿ, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ನನಗೊಂದು ಸಹಾಯ ಮಾಡಿ ಅಂತ ನಾನು ಎಲ್ಲ ಮನೆಗಳಿಗೂ ಹೋಗಿದೆ, ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ, ಒಂದು ಇಬ್ಬರು ಮೂವರು ಬಿಟ್ಟರೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಯಾರು ಕೂಡ MLAs ನನಗೆ ಹೇಳಲಿಲ್ಲ. ನಸೀರ್ ಅಹಮದ್ ಏನು ಹೇಳಿದ್ರೆ ಅದು ಕೇಳ್ತೀವಪ್ಪ ನಾವು ಅಂದರು. But I never went to Naseer Ahmed. Sir, ನಾನು ಜಾತಿ ಆಧಾರದ ಮೇಲೆ ಯಾವತ್ತೂ ರಾಜಕಾರಣ ಮಾಡಿದವನಲ್ಲ, ಮಾಡೋದು ಇಲ್ಲ ಸರ್. ಅಂಥ ಪಾಲಿಟಿಕ್ಸ್ ನನಗೆ ಅವಶ್ಯಕತೆ ಇಲ್ಲ ಸರ್.
ಮುಬಾರಕ್ ಮತ್ತೊಂದು ವಿಚಾರ ಹೇಳಿದ್ರು, ನಿಮ್ಮನ್ನು ಕಾಂಗ್ರೆಸ್ಸಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿದ್ರು.
ಸರ್, ನನ್ನ ಕಾಂಗ್ರೆಸ್ಸಿಂದ ಉಚ್ಚಾಟನೆ, ಕಾಂಗ್ರೆಸ್ಗೂ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು ಸರ್. ಯಾರು? ಮಾನ್ಯ ಶಾಸಕರು ಮುಳಬಾಗಿಲು ಪ್ರೆಸ್ ಮೀಟಲ್ಲಿ ಕಾಂಗ್ರೆಸ್ಗೆ ಮುಬಾರಕ್ಗೆ ಯಾವುದೇ ಥರ ಸಂಬಂಧನೂ ಇಲ್ಲ, ಅವ್ರನ್ನ ಕನ್ಸಿಡರ್ ಮಾಡುವಂಥ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರು ಸರ್. ಸರ್, ನನ್ನ ಕಾಂಗ್ರೆಸ್ ಅಲ್ವಾ ಅಂತ ಹೇಳಿ ರಿಪ್ಲೈ ಮಾಡಬೇಕಾಗಿರೋದು ಕೊತ್ತೂರು ಮಂಜುನಾಥ್ ಅಲ್ಲ ಸರ್. ಅದಕ್ಕೆ ಸಂಬಂಧಪಟ್ಟ ಆಫೀಸ್ ಬೇರೆಸ್ ಇರ್ತಾರೆ, ಡಿಸ್ಟಿಕ್ ಪ್ರೆಸಿಡೆಂಟ್ ಇರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇರ್ತಾರೆ, KPCC ಅವ್ರು ಇರ್ತಾರೆ. ಅವ್ರು ನಾನು ಕಾಂಗ್ರೆಸ್ ಅಲ್ಲ ಅನ್ನೋದು ಅವ್ರು ಹೇಳ್ಬೇಕಾಗಿಲ್ಲ ಸರ್. ಅವರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ ಒಂದು. ಎರಡನೇದಾಗಿ, if I am not a Congress member, ನನಗೆ ವಿಪ್ ಯಾಕೆ ಸರ್ ಕೊಡಬೇಕಾಗಿತ್ತು? ಯಾಕೆ ಕೊಡ್ತಾರೆ ಸರ್? ನಾನು ಕಾಂಗ್ರೆಸ್ ಮೆಂಬರೇ ಅಲ್ಲ ಅಂದಮೇಲೆ ಯಾಕೆ ನೀವು ನನ್ನ ಕಾಂಗ್ರೆಸ್ ವಿಪ್ ಕೊಡ್ತೀರಾ? ಕಾಂಗ್ರೆಸ್ ಪಾರ್ಟಿದು ವಿಪ್ ಕೊಡೋಕ್ಕೂ ಕೂಡ ಆಯಿತು ಕೊಡಿ ಸರ್, ಆಯಿತು, ನಾನು ಕಾಂಗ್ರೆಸ್ ಸಿಂಬಲ್ಗಿದ್ದೀನಿ, ಶಾಸಕರಿಗೆ ಗೊತ್ತಿಲ್ದಿರೋ ಏನೋ ಹೇಳ್ಬಿಟ್ಟಿದ್ದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ, ಇಲ್ಲಿನ ಉಸ್ತುವಾರಿಗಳು ಇಲ್ಲ ನೀವು ಕಾಂಗ್ರೆಸ್ಸೇ, ನಿಮ್ಗೆ ವಿಪ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರು. ಆಯಿತು ಸರ್, ನೀವು ಕಾಂಗ್ರೆಸ್ ಉಸ್ತುವಾರಿಗಳೇ ಆದರೆ ಕಾಂಗ್ರೆಸ್ ಕಚೇರಿಯಲ್ಲಿ as per norms of the bylaw of the Congress party, ನೀವು ನನ್ನನ್ನು ಕಾಂಗ್ರೆಸ್ ಆಫೀಸಲ್ಲಿ 12 ಜನ ಗೆದ್ದಿದ್ದೀರಿ ಕಾಂಗ್ರೆಸ್ ಸಿಂಬಲಲ್ಲಿ. 12 ಜನನ್ನು ಕೂಡ ನೀವು ಒಂದು ಕಡೆ ಮೀಟಿಂಗ್ ಕರಿಬೇಕು, ಒಂದ್ಸಲಿ ಎರಡು ಸಲ ಅವರ ಅಭಿಪ್ರಾಯಗಳು ತಗೋಬೇಕು, ಆಮೇಲೆ ನಿಮ್ಮ ಆ ಪಕ್ಷದ ಆದೇಶ ಕೊಡಬೇಕು ಸರ್. ಎಷ್ಟು ಸಲ ಮೀಟಿಂಗ್ ಕರೆಸಿದ್ದೀರಿ ಸರ್? ಏಕಾಏಕಿ ರಾತ್ರಿ 12 ಗಂಟೆಗೆ, 1 ಗಂಟೆಗೆ ಎಲೆಕ್ಷನ್ ಇದೆ, 12 ಗಂಟೆಯಲ್ಲಿ ಬಂದು ನೀವು ಗೇಟಲ್ಲಿ ನೀವು ವಿಪ್ ಅಂತ ಕೊಟ್ಟರೆ ಅದು ಸಮಂಜಸನಾ? ಅದು ನಾನು ಕೇಳಿದ್ದು ನಿಜ ಸರ್.
ಸರ್, ಇದು ಗೆಸ್ಟ್ ಹೌಸ್ ಮೀಟಿಂಗ್ ಬಗ್ಗೆ ಏನು ಸರ್? ಗೆಸ್ಟ್ ಹೌಸಲ್ಲಿ ಯಾವ ಥರ ಮೀಟಿಂಗ್ ಮಾಡ್ತಾರೆ?
ಅದನ್ನೇ ಸರ್, ಇವಾಗ ಅವರು, ನಾನು ಉಸ್ತುವಾರಿಗಳನ್ನ ಕೇಳಿದೆ, ಯಾಕೆ ನೀವು ನಮ್ಮನ್ನು ಮೀಟಿಂಗ್ ಕರೀಲಿಲ್ಲ? ಕರೆದಿದ್ವಿ. ಎಲ್ಲಿ ಕರೆದಿದ್ರಿ? ಎಲ್ಲೋ ಸರ್ XYZ ಅವರು ಇದರಲ್ಲಿ ಕರೆದಿದ್ದೀವಿ. ಅದನ್ನು ನಾನು ಕೇಳಿದ್ದೀನಿ. ಗೆಸ್ಟ್ ಹೌಸ್ಗೆ ರಾಜಕಾರಣ ಮಾಡಲಿಕ್ಕೆ ಪಕ್ಕದಲ್ಲೇ KPCC ಇದು DCC office ಇದೆಯಲ್ಲ, ಕಾಂಗ್ರೆಸ್ ಆಫೀಸ್ ಇದೆಯಲ್ಲ, ಅಲ್ಲಿ ಕರಿಬೋದಾಗಿತ್ತಲ್ಲ ಅಂತ ಕೇಳಿದೆ ಸರ್ ನಾನು.
ಗೆಸ್ಟ್ ಹೌಸ್ ಯಾರು, ಎಲ್ಲಿ ಸರ್ ಇರೋದು?
ಯಾರ್ದು ಸರ್? ಅದು ಎಲ್ಲಿ ಕರೆದಿದ್ದು ನನಗೆ ಗೊತ್ತಿಲ್ಲ, ಅವ್ರು ರಿಪ್ಲೈ ಮಾಡಿದ್ದಕ್ಕೆ ನಾನು ಹೇಳ್ತಾ ಇರೋದು.
ಯಾರು ಗೆಸ್ಟ್ ಹೌಸ್ ಇರೋದು?
ಸರ್, ಈಗ.